Hi guys, good morning, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೇಮಂತ್ ಶೆಟ್ಟಿ. ಈಗ ಟೈಮ್ ಬಂದು ಕರೆಕ್ಟಾಗಿ 11:30 ಆಗಿದೆ. ಸೊ ನನ್ನ ಮಕ್ಕಳ ಬಗ್ಗೆ ಬಿಟ್ಬಿಡಿ, ಒಂಥರ ಕೆಟ್ಟಾಗಿದ್ದೀನಿ. ಯಾಕಂದರೆ ಇವಾಗ ನಾನು ಸಲೂನ್ಗೆ ಹೋಗಿ ನೀಟಾಗಿ ಟ್ರಿಮ್ ಎಲ್ಲ ಮಾಡಿಸ್ಕೊಂಡು ಮಸಾಜ್ ಮಾಡ್ಸ್ಕೊಂಡು ಬಂದೆ, ಓಕೆನಾ? ಸೊ ಓಕೆ, ಬ್ಲಾಗ್ ಏನಂತ ಹೇಳ್ತೀನಿ, ಅದಕ್ಕಿಂತ ಮುಂಚೆ ನಾನು ರೆಡಿಯಾಗಿ ಬಂದ್ಬಿಡ್ತೀನಿ, ಓಕೆನಾ? ನೀವು ರೆಡಿಯಾಗಿ ಬ್ಲಾಗ್ ನೋಡೋಕ್ಕೆ. ಹೊಸಬ್ರ ನೋಡ್ತೀವಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೊತ್ತಿ ನೋಡೋಣ, ಶುರು ಮಾಡೋಣ. ಕುಡೀರಿ, ತಿನ್ರಿ. ಹಾಯ್ ಅಪ್ಪ, ಇವತ್ತಿನ ಮುಖ್ಯ ಮೇನು ಕೀ ಪ್ಲೇಯರ್ ಅಂದರೆ ನಮ್ಮ ಅಪ್ಪನೇ, ಓಕೆನಾ? ಅಪ್ಪ, ಇವತ್ತು ನಾವೇನು ಮಾಡ್ತಾ ಇದೀವಿ?
ತಲೆ ಮಾಂಸ.
ತಲೆ ಮಾಂಸ. ನಮ್ಮಪ್ಪ ತುಂಬ ತಿಂದಿದ್ದು ತಲೆ ಮಾಂಸ ತಿನ್ನಬೇಕು ತಿನ್ನಬೇಕು ಅಂತಿದ್ರು. ಆಯಿತು ತರ್ತೀನಿ ಅಂದೆ. ಸೊ ಒಂದು ವೀಡಿಯೋ ಮಾಡು, ನಾನು ಚೆನ್ನಾಗಿ ಮಾಡ್ತೀನಿ ಅಂತಂದರು. ಸೊ ಇಂಟ್ರೆಸ್ಟ್ ಇರೋರು ನೀವು ವೀಡಿಯೋ ನೋಡಿ ಮಾಡ್ಬೋದು. ನೀವು ಯಾವ ಮಾಂಸ?
ಇದು ಬ್ರೈನ್.
<laughs> ಯಾರ ಬ್ರೈನ್ ಮಮ್ಮಿ? ಅಪ್ಪಂದಿನ ಎತ್ಬಿಟ್ಟ?
ತಲೆದು.
ಅಪ್ಪಂಗೆ ತಲೆ ಇಲ್ಲ ಅಂದ್ಬಿಟ್ಟು.
ಕುರಿದು.
ಓಕೆ, ಟ್ರೈ ಮಾಡೋಣ. ಹಾಯ್ ಹೇಳಿ ಎಲ್ರಿಗೂ.
ಹಾಂ, ಎಲ್ರಿಗೂ.
ಎಲ್ಲಿ ನಿಮ್ಮ ಚಾನಲ್ ವೀಡಿಯೋನೇ ಬರ್ತಿಲ್ಲ?
ನೀನು ಹಾಕು ಅಂದ್ರೆ ಆಗ್ತಾ ಇಲ್ಲ.
ನೀವು ವೀಡಿಯೋ ಮಾಡಿದ್ರೆ ತಾನೇ ಹಾಕೋಕ್ಕಾಗೋದು.
1ನೇ ತಾರೀಕಿಂದ ಹಾಕೋಣ ಬಿಡು.
ಸರಿ, 1ನೇ ತಾರೀಕಿಂದ ಹಾಕೋಣ. ಈಗ ಪ್ರಿಪೇರ್ ಮಾಡ್ಕೊಳ್ಳಿ, ನಾನು ಸ್ನಾನ ಮಾಡ್ಕೊ ಬರ್ತೀನಿ.
ಆಯ್ತು.
ಓಕೆ ಗೈಸ್, ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಮೇ ಬಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ, ಓಕೆನಾ? ಸೊ ಈಗ ಅಪ್ಪ ಆಮೇಲೆ ರೆಡಿ ಮಾಡ್ಕೋತಾ ಇದ್ದಾರೆ. ಇನ್ನೊಂದು ವಿಷಯ ಏನು ಗೊತ್ತಾ, ಕಳೆದ ಎರಡು ವೀಡಿಯೋದಲ್ಲಿ ನೀವು ನನಗೆ ಕೊಟ್ಟಿರಲ್ಲ ಪ್ರೀತಿ, support, thank you so much guys. ನಾನು ಈ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟೊಂದು ಜನ ಇಷ್ಟಪಡ್ತಾರೆ, ಇಷ್ಟೊಂದು ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ ಅಂತ. ನೀವು ಕೊಟ್ಟಿದ್ದ ಸಪೋರ್ಟು ನನಗೆ ತುಂಬಾ ಚೇಂಜಸ್ನ ಕೊಡ್ತು. Thank you so much. ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಲಲ್ಲ. ಬಟ್ ನೀವು ಹೇಳ್ದಂಗೆ ರೆಗ್ಯುಲರಾಗಿ ನಾನು ವೀಡಿಯೋಸ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಅದೊಂದು ಮಾಡ್ಬೋದು ನಾನು ಅಷ್ಟು, ಬಿಟ್ಟು ಇನ್ನೇನೂ ಮಾಡೋಕ್ಕಾಗಲ್ಲ. ಯಾವಾಗ್ಲೂ ನಿಮಗೆಲ್ಲ ರೆಸ್ಪೆಕ್ಟ್ ಕೊಡ್ತೀನಿ. ನೀವೆಲ್ಲ ತುಂಬಾ ನನಗೆ ಇನ್ಸ್ಪೈರ್ ಮಾಡಿದ್ದೀರಾ, ತುಂಬಾ ಒಳ್ಳೆ ಕಮೆಂಟ್ ಕೊಟ್ಟಿದ್ದೀರಲ್ಲ, ಅದೊಂದು ಸಾಕು ನನ್ನ ಖುಷಿಗೆ, ಓಕೆನಾ? ಸೊ ಈಗ ಎಲ್ಲಿ ಗಂಟೆ ಬಂದಿದೆ ಪ್ರೋಸೆಸ್ಸು?
ಏನು?
ಇನ್ನೆಷ್ಟೊತ್ತಾಗುತ್ತೆ, ಏನು ಕತೆ?
5 ನಿಮಿಷ ಇರೋ, ಕರಿತೀನಿ. ಟಮಾಟೊ ಎತ್ಕೊಂಡಿದ್ಯಾ?
ಆಗುತ್ತೆ, ಇವಾಗ ಸ್ಟಾರ್ಟ್ ಮಾಡ್ತಾರೆ.
ಎತ್ಕೋಬೇಕೇನೆ?
ಇವಾಗ ಸ್ಟಾರ್ಟ್ ಮಾಡ್ತಿದ್ದೀರಾ?
ಟಮಾಟೊ ಎತ್ಕೊಂಡಿದ್ಯಾ?
ಜಗಳ ಆಡ್ಕೊಂಡೆಲ್ಲ ಮಾಡಬಾರ್ದು, ಪ್ರೀತಿಯಿಂದ ಮಾಡಬೇಕು.
ಹ್ಞೂ ಹ್ಞೂ
ಅವ್ರ ಕೈಲಿ ಬೊಗ್ಗಕ್ಕೆ ಆಗ್ತಿಲ್ಲ ಪಾಪ, ಆದರೂ ಬೊಕ್ಕೊಂಡು ಕೆಲಸ ಮಾಡ್ತಿದ್ದಾರೆ ತಲೆ ಮಾಂಸ ಅಂದಿದ್ದಕ್ಕೆ.
ಹ್ಞೂ
ಆ್ಯಂಡ್ ಇನ್ನೊಂದು ತಲೆ ಮಾಂಸ ಅಂತ ತಕ್ಷಣ ನಾನು ತಲೆ ಮಸಾಜ್ ಮಾಡ್ಸ್ಕೊಂಬಂದಿದ್ದೀನಿ ತಿನ್ನೋದಕ್ಕೆ. ಇಂಥ ಕೋಇನ್ಸಿಡೆನ್ಸ್.
ಹ್ಞೂ
ಟೈಮ್ ಇವಾಗ 12 ಗಂಟೆ ಆಗಿದೆ. ನೋಡೋಣ ಗಾಯ್ಸ್ ಎಷ್ಟೊತ್ತಾಗುತ್ತೆ ಅಂತ. ಆ್ಯಂಡ್ ಇದ್ರ ಪ್ರೋಸೆಸ್ ಕೂಡ ತೋರಿಸ್ತೀವಿ ಹೆಂಗೆ ಮಾಡೋದಂತ. ಇಷ್ಟ ಇದ್ದವರು ಮಾಡ್ಕೊಂಡು ತಿನ್ಬೋದು, ಇಲ್ಲಾಂತಂದ್ರೆ ಇಗ್ನೋರ್ ಮಾಡಿ ಜಸ್ಟ್ ವಿಡಿಯೋ ನೋಡಿ. ಸೊ ವಿಡಿಯೋ ಸ್ಟಾರ್ಟ್ ಆದ್ಮೇಲೆ ನಾನು ಸಿಗ್ತೀನಿ, ಲೈಕ್ ಕುಕಿಂಗ್ ಸ್ಟಾರ್ಟ್ ಆದ್ಮೇಲೆ ಬರುತ್ತೆ. ಮಾಡಮ್ಮ ಜನ್ರೇಟ್ರ್, ಮಾಡಮ್ಮ,
ಹ್ಞೂ.
ಮಾಡು.
ಕಾಯಿ ತುರ್ದಿ ತುರ್ದಿ ಕೈಯನ್ನು ಎತ್ಕೊತು.
ಹೊಸ ಜನ್ರೇಟರ್ ನಮ್ಮ ಮನೇಲಿ. ಸುಲಭನಾ? ಸುಮ್ಮನೆ ತಿನ್ನೋಕ್ಕಾಗುತ್ತೆ? ಎಲ್ಲ ಮಾಡ್ಬೇಕಮ್ಮ.
ಮಾಡಬೇಕು. ಯಾರು ತುರಿತಾರೆ ಈ ಥರ ಕೇಳು.
ನೀನು ತುರಿತಾ ಇದೆಯಲ್ಲ.
ನಾನೇ ತುರಿತಿರೋದು ಇವಾಗೆಲ್ಲ.
ಗೈಸ್, ಇನ್ನೊಂದು ವಿಷಯ ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ಮುಚ್ಚಿಟ್ಟಿದ್ದೀನಿ. ಮೊನ್ನೆ ನೈಟ್ ಲೇಟಾಗಿ ಬಂದೆ ಗೊತ್ತಾ?
ಹಾಂ.
ಎಲ್ಲೋಗಿದೆ ಹೇಳು?
ಎಲ್ಲೋಗಿದೆ?
ಸ್ಮಶಾನ.
ಹಾಂ, ತೋರ್ಸು.
ಇಲ್ಲ ವಿಡಿಯೋ ನೀನು.
ಸ್ಮಶಾನಕ್ಕೆ ಹೋಗಿ 12 ಗಂಟೆಯಲ್ಲಿ ನಾನು ರಘು ಅವರೆಲ್ಲ ಹೋಗಿ ಫ್ರೆಂಡ್ಸ್ ಎಲ್ಲ ಬಿರಿಯಾನಿ ತಿನ್ಕೊಂಬಂದಿದ್ದು. ಅದು ನೈಟೆಲ್ಲ ನಿದ್ದೆ ಇಲ್ಲದೆ ಒದ್ದಾಡ್ತಿದ್ನಲ್ಲ.
ಹೌದಾ? ನಮ್ಮ ಪಕ್ಕ ಬಂದು ಮಲ್ಕೊಳ್ಳಲ್ಲ ಅದಕ್ಕೆನಾ?
ವೀಡಿಯೋ ಮಾಡಿದೀನಿ ನೋಡ್ರಿ, ನೀವು ಭಯ ಪಡ್ತೀರ ಅದಕ್ಕೆ ತೋರಿಸ್ತಾ ಇಲ್ಲ.
ಹೌದಾ? ಅದೆಷ್ಟು ಜನ ನೋಡೋರೆ?
ನೋಡ್ತಾವ್ರೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾವ್ರೆ, ಅದಕ್ಕೆ
ಹ್ಞೂ. ಅಪ್ಪ ಎಲ್ಲ ದೇವ್ರ ದಯದಿಂದ ಸಪೋರ್ಟ್ ಮಾಡಲಿ, ಇನ್ನಾದರೂ ಮುಂದೆ ಬರೋಣ ನಾವು ಅಲ್ವಾ?
ಅಷ್ಟೆ
ಏನು ಮಾಡೋದು?
ಗೈಸ್. ನಾನು ಲಾಸ್ಟ್ ವೀಡಿಯೋದಲ್ಲಿ ಸ್ಮಶಾನಕ್ಕೆ ಹೋಗಿ ಬಿರಿಯಾನಿ ತಿನ್ಕೊಂಬಂದ್ರಿ, ಓಕೆನಾ? ತುಂಬ ಜನ ನನಗೆ ಪರ್ಸನಲ್ ಕಮೆಂಟ್ ಆಗಿದ್ರು, ಬ್ರೋ ಅಲ್ಲಿಂದ ಓಟ್ ಬಂದಮೇಲೆ ನಿಮಗೆ ಏನಾರು ಅನುಭವ ಆಯಿತಾ, ಎಕ್ಸ್ಪೀರಿಯನ್ಸ್ ಆಯಿತಾ ಅಂತ. ಲಿಟ್ರಲಿ ಗೈಸ್ ಏನೂ ಇಲ್ಲ, ಭಯ ಪಡೋದಾಗಲಿ ಆ ಥರ ಏನೂ ಎಕ್ಸ್ಪೀರಿಯನ್ಸ್ ಆಗಲಿಲ್ಲ. ನಿದ್ದೆ ಒಂದು ಬರಲಿಲ್ಲ ನನಗೂ ರಘುಗುರು ನೈಟು, ಓಕೆನಾ? ಇರೋದು ಇದ್ದಂಗೆ ಹೇಳ್ಬೇಕು. ಭಯ ಅಲ್ಲಿ ಹೋದ್ಮೇಲೆ ಸ್ವಲ್ಪ ಭಯ ಆಯಿತು, ಅಲ್ಲೆಲ್ಲ ಇದ್ರಿ ಸ್ವಲ್ಪ ಧೈರ್ಯವಾಗಿದ್ರಿ. ಮೇ ಬಿ ಒಬ್ಬೊಬ್ಬರೇ ಹೋಗಿದ್ರೆ ಭಯ ಪಡ್ತಿದ್ರೇನೋ. ನೈಟ್ ಮನೆಗೆ ಬಂದಮೇಲೆ ಭಯ ಆಗ್ತಿಲ್ಲ, ನಿದ್ದೆ ಬರ್ತಿಲ್ಲ. ಇವತ್ತೇನಾರು ನಿದ್ದೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡಿದ್ರೆ, ದೇವ್ರ ದಯ ಒಳ್ಳೆ ನಿದ್ದೆ ಬಂತು, ಏನು ತೊಂದರೆ ಇಲ್ಲ ಗೈಸ್. ಓಕೆ, ಇದನ್ನ ತುಂಬ ಜನ ಕೇಳಿದ್ರು, ಇದನ್ನೇ ಒಂದು ದೊಡ್ಡ ವೀಡಿಯೋ ಮಾಡೋಕ್ಕಾಗಲ್ಲ, ಚಿಕ್ಕ ವಿಷಯ ಚಿಕ್ಕದಾಗಿ ಹೇಳ್ಬೇಕಂತ ಹೇಳ್ತಾ ಇದೀನಿ ಅಷ್ಟೇ.
ನನ್ನ ಮಗನೇ, ಮಸಣದಲ್ಲಿ ಹೋಗಿ ಬಿರಿಯಾನಿ ತಿಂದಿದ್ದೀರಿ.
ಹ್ಞೂ
ಅದೆಲ್ಲ ಚಿಕನ್ ಮಟನ್ ಅಂದರೆ ಅದಕ್ಕೆ ದೆವ್ವಕ್ಕೆ ಇಷ್ಟ.
ಹ್ಞೂ ಹ್ಞೂ ಸ್ಮಶಾನದಲ್ಲಿ ದೆವ್ವ ಐತಂತ ಯಾರು ಹೇಳಿದ್ದು?
ಬಂದ್ಬಿಟ್ಟಿದ್ರಿ ಏನು ಮಾಡೋರು ಹೇಳು? ಇನ್ನೇನು ಮಸಣದಲ್ಲೇ ತಾನೇ ದೆವ್ವ ಇರೋದು.
ನೆಮ್ಮದಿಯ ತಾಣ ಅದು, ಪೀಸ್ ಆಗಿರುತ್ತೆ ಅಲ್ಲಿದ್ರೆ.
ಹಾಂ, ಹೌದಾ? ಹಾಂ,
ಒಂದಿನ ಮಾಡಪ್ಪ, ಕರ್ಕೊಂಡು ಹೋಗ್ತೀನಿ, ತಿನ್ಕೊಬರೋಣ ಇಬ್ರು.
ನಾ ಬರಲ್ಲಪ್ಪ.
ಅಪ್ಪತ್ಯಪ್ಪ, ಹಾಂ ಈ ಕಡೆ ತಿರ್ಕೊಂಡು ಹೇಳು. ನಾವಪ್ಪ ಬ್ಯುಸಿ ಬಿಡಿ ಗೈಸ್, ಅವರು ತಲೆ ಕೆಡ್ಸ್ಕೊಳ್ಳೋಣ ಅಡುಗೆ ಮಾಡ್ತಾಯಿದ್ರೆ.
ನಿಮ್ಮಪ್ಪ ಬರ್ತೆ ಬಿಡು. ಬಾಯ್. ಇಲ್ಲ ಕಣ, ನಿಮ್ಮಪ್ಪ ನಿಜವಾಗಿ ಬರುತ್ತೆ.
ಸರಿ ಅಪ್ಪ ನಾನು ಒಂದಿನ ಹೋಗಿ ಮಾಡ್ತೀವಿ ಬಿಡು.
ಮಸಣ ಅಂದರೆ ಭಯನೇ ಇಲ್ಲ ಅವ್ರಿಗೆ.
ಇರಿರು ಗೈಸ್, ನಾನು ನಮ್ಮಪ್ಪ ಒಂದಿನ ಹೋಗ್ತೀರಿ ಗೈಸ್. ಯಾರ್ಯಾರು ನಾನು ನಮ್ಮಪ್ಪ ಹೋಗ್ಬೇಕು ಇಬ್ಬರೇ ಕಮೆಂಟ್ ಮಾಡಿ ಗೈಸ್.
ಬೇಡಪ್ಪ,
ಆಗಿದ ಹೋಗ್ಲಿ, ನಮ್ಮ ಅಪ್ಪನ ಎತ್ತಾಕೊಂಡು ಹೋಗ್ತೀರಿ.
ಬೇಡ.
ಜಾಸ್ತಿ ಬಿಯರ್ಡು ಮೀಸೆ ಇದ್ದರೆ ಒಂಥರ ಇರುತ್ತೆ, ಕಟ್ ಮಾಡಿಸ್ಬಿಟ್ರೆ ಒಂಥರ ಇರುತ್ತೆ. ನಂಗೆ ಯಾವ ಥರ ಇರಬೇಕಂತಾನೆ ಗೊತ್ತಾಗ್ತಿಲ್ಲ ಗೈಸ್. I think ಇದು ಸ್ವಲ್ಪ ಡೀಸೆಂಟಾಗಿ ಚೆನ್ನಾಗೈತೆ ಅಂತ ಅನಿಸುತ್ತೆ.
ನಾನು ನೋಡೇ ಇಲ್ವಲ್ಲ.
ಅದು ತುಂಬ ಜಾಸ್ತಿ ಮೀಸೆ ಗಡ್ಡ ಇತ್ತು, ಪರ್ಫೆಕ್ಟ್ ಶೇಪ್ ಇರಲಿಲ್ಲ. ಈಗ ಒಂದು ಸ್ವಲ್ಪ ಓಕೆ, ಡೀಸೆಂಟಾಗಿ ಕಾಣಿಸ್ತೀನಿ ಅಲ್ವಮ್ಮ?
ಚೆನ್ನಾಗೈತೆ.
ಹೇಳು ಹೀರೋ ಅಂತ.
ಏ, ನಾನು ನೋಡೇ ಇರಲಿಲ್ಲ, ನೀನು ವೀಡಿಯೋಗೆ ಹೇಳಿದ್ಮೇಲೆ ನೋಡ್ತಾವನೆ.
ಹೌದಾ?
ಹಾಂ, ಸಾಕು, ಚೆನ್ನಾಗೈತೆ. ಎಷ್ಟಿದ್ರೆ ಸಾಕು.
ಓಕೆ thanks. ನಮ್ಮಮ್ಮ ಒಪ್ಕೊಂಡ್ರೆ ಮುಗೀತು, ನಾನೇನು ಮಾಡಿದ್ರೆ ನಮ್ಮಮ್ಮ ಒಪ್ಕೊಳ್ಳುತ್ತೆ.
ಹ್ಞೂ.
Okay daddy,
ಒಂದು ನಿಮಿಷ, ಒಂದು ನಿಮಿಷ.
ಓಕೆ ಡ್ಯಾಡಿ, ಈ ಕಡೆ ನೋಡಿ ಹೆಂಗೈತೆ ರೈಮಿಂಗು.
ಹಾಯ್.
ಈಗ ಪ್ರೋಸೆಸ್ ಅಪ್ಪ ನೀಟಾಗಿ ಹೇಳ್ಕೊಟ್ಬಿಡು. ಫಸ್ಟ್ ಗೈಸ್ ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮಪ್ಪ ಬಂದು ಫಸ್ಟ್ ಆಫ್ ಆಲ್ ಕುರಿ ಲವರು ಅಂತಂದರೆ ತಲೆ ಮಾಂಸ, ಬೋಟಿ, ಕಾಲು ಸೂಪು, ಲಿವರು, ಗುಂಡ್ಕಾಯಿ, ಚಾಕ್ನ, ಇದಕ್ಕೆ ನಮ್ಮಪ್ಪ ಫೇಮಸ್ಸು ತಿನ್ನೋದಕ್ಕೆ.
ತಿನ್ನೋದಕ್ಕೆ, ಮಾಡೋದಕ್ಕಲ್ವಾ?
ಅಂದರೆ ಲೈಕ್ ಮಾಡೋದಕ್ಕೂ ಫೇಮಸ್ಸು. ನಮ್ಮಪ್ಪ ಜಾಸ್ತಿ ನಾನ್ ವೆಜ್ ಲವರ್ ಕೂಡ, ಓಕೆನಾ? ಈ ಒಂದು ತಲೆ ಮಾಂಸ ಮಾಡ್ತಾ ಇರೋದೇ ನಮ್ಮ ಅಪ್ಪಂಗೋಸ್ಕರ ಮೇಯ್ನ್, ಅವ್ರು ತಿನ್ನಲಿ ಅಂತ, ಓಕೆನಾ? ಅದು ನಮ್ಮಪ್ಪ ವ್ಲಾಗ್ ಮಾಡು, ನಾನು ಮಾಡ್ತೀನಿ, ಮಾಡ್ಕೊಂಡು ತಿನ್ನೋರು ಇರೋ ತಿನ್ನಲಿ ಅಂತಂದರು. ಇದು ಉದ್ದೇಶ. ಇವಾಗ ನೀನು ಎಕ್ಸ್ಪ್ಲೈನ್ ಮಾಡಪ್ಪ ಯಾವ್ದಾದ್ರು ಹೆಂಗೆ ಹೆಂಗೆ ಅಂತ.
ಈಗ ಎಲ್ರಿಗೂ ತುಂಬ ದಿನಗಳ ನಂತರ ನಾನ್ ವೆಜ್ ರೆಸಿಪಿ ಒಂದು ನಿಮ್ಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಮಾಡ್ತಿರೋದು ತಲೆ ಮಾಂಸ ಗೊಜ್ಜು.
ಆಯಿತು. ಅದಕ್ಕೀಗ ಏನೇ ತಯಾರಿ?
ಅದಕ್ಕೆ ಏನೇನು ಬೇಕೋ ಎಲ್ಲ ತೋರಿಸ್ತೀನಿ ಬನ್ನಿ.
ಹಾಂ, ತೋರ್ಸಪ್ಪ.
ಕೆಜಿ ತಲೆ ಮಾಂಸನ ಬೇಯಿಸ್ಕೊಂಡಿದ್ದೀನಿ.
1.25 ಕೆಜಿ ತಲೆ ಮಾಂಸ ಬೇಯಿಸ್ಕೊಂಡವ್ರೆ ಗೈಸ್.
ಉಪ್ಪು ಒಂಚೂರು ಅರ್ಶಿನ ಹಾಕಿ ಬೇಯಿಸ್ಕೊಂಡಿದ್ದೀನಿ.
ಉಪ್ಪು ಅರ್ಶಿನ ಹಾಕಿ ಬೇಯಿಸ್ಕೊಂಡವ್ರೆ. ಹಾಂ.
ಈಗ ರುಬ್ಕೊಳ್ಳೋ ಐಟಮ್ ಬಂದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 100 ಗ್ರಾಮ್ ಕಡಲೆ, ಒಂದು ಅರ್ಧ ಹೋಳು ತೆಂಗಿನಕಾಯಿ, ಒಂದೆರಡು ಪ್ಯಾಕೆಟ್ ಗಸಗಸೆ, ಒಂದು ಪ್ಯಾಕೆಟ್ ಚಕ್ಕೆ, ಒಂದು ಪ್ಯಾಕೆಟ್ ಲವಂಗ.
ಹಾಂ. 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 ಓಕೆ.
ರುಬ್ಬ ಐಟಮ್ಮು ಕರಿಬೇವು, ಹಸಿಮೆಣಸಿನ್ಕಾಯಿ 2 8, ಈರುಳ್ಳಿ 3, ಟೊಮೊಟೊ 3, ಒಂದು ನಿಂಬೆಹಣ್ಣು,
ಹಾಂ. ಓಕೆ.
ಎಣ್ಣೆ, ಗರಂ ಮಸಾಲ, ಚಿಲ್ಲಿ ಪೌಡ್ರು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ paste, pepper powder, mutton masala.
ಎಣ್ಣೆ, Okay. ಈಗ ಇಷ್ಟು ರೆಡಿ ಆಗೈತೆ.
ರೆಡಿಯಾಗಿದೆ.
ಹಾಂ, ನೆಕ್ಸ್ಟ್ ಏನು ಮಾಡ್ಬೇಕೀಗ?
ನೆಕ್ಸ್ಟ್ ಇವಾಗ ರುಬ್ಕೋಬೇಕು.
ಓಕೆ ಗೈಸ್, ಇದನ್ನು ರುಬ್ಕೋಬೇಕು. ಬನ್ನಿ ರುಬ್ಕೊಳ್ಳೋಣ. ಕಾಯಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಏನು ಹಾಕಿದ್ಯಪ್ಪ?
ಗಸಗಸೆ, ಚಕ್ಕೆ ಲವಂಗ.
ಗಸಗಸೆ, ಇದನ್ನು ಚಕ್ಕೆ ಲವಂಗ, ಇದನ್ನು ರುಬ್ಕೋತಾರೆ. ರುಬ್ಕೋಪ್ಪ. ಗೈಸ್, ರೆಡಿ ಇದೆ ಮಸಾಲೆ. ಗೈಸ್, ಈಗ ಅದನ್ನು ಬೇಯಿಸಿಟ್ಕೊಂಡಿದ್ದಾರಲ್ಲ, ಎಷ್ಟು ವಿಶಿಲಪ್ಪ ಅದು?
ಒಂದು 5 6 ಬಲ್ತಿದ್ರೆ ಒಂದು 6, ಎಳೆ ತಲೆ ಆದರೆ 4 5.
ಹಾಂ ಗೈಸ್, ಬಲ್ತಿದ್ರೆ 6, ಎಳೆದಾದ್ರೆ 4 5. ಓಕೆನಾ? ಚೆನ್ನಾಗಿ ಮೀಟ್ನ ತೊಳ್ಕೊಬೇಕು, ತೊಳ್ಕೊಂಡು ಬೇಯಿಸ್ಕೋಬೇಕು.
ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ,
ಹಾಕಪ್ಪ.
ಒಂದು 2-3 ಸ್ಪೂನ್ ಅಷ್ಟು. ನಾನ್ ವೆಜ್ಗೆ ಸಾಮಾನ್ಯವಾಗಿ ಎಣ್ಣೆ ತುಪ್ಪ ಎಲ್ಲ ಕಮ್ಮಿನೇ ಹಾಕಬೇಕು.
ಹೌದಾ?
ಯಾಕೆ ಅದೇ ಗೊಜ್ಜು ತುಪ್ಪ ಎಲ್ಲ ಬಿಟ್ಕೊಳ್ಳೋದು. ಚಿಕನ್ಗಂತ ಇನ್ನು ಯಾಕಾಗೆ ಇಲ್ಲ.
ಗೈಸ್ ನೋಡಿ, ಅಪ್ಪ ಎಷ್ಟು ಕಷ್ಟಪಡ್ತಾರೆ, ಬೇವ್ತ್ಕೊಂಡ್ಬಿಟ್ಟಾರೆ ಪಾಪ. ಆ್ಯಕ್ಚುಲಿ ಬೇಸಿಕಲಿ ನಮ್ಮಪ್ಪ ಚೆಫು ಅಲ್ವಪ್ಪ? ಡಾಬಲೆಲ್ಲ ಕೆಲಸ ಮಾಡೋರೆ,
ಡಾಬಲೆಲ್ಲ ಮಾಡಿ, ಹೋಟ್ಲ್ ಮಾಡಿ, PGಲಿ ಮಾಡಿ,
ಹಾಸ್ಟ್ಲಲ್ಲಿ ಮಾಡಿ ಫೈನಲ್ಲಾಗಿ ಈಗ ಇಲ್ಲಿ ಮಾಡ್ತವ್ರೆ.
ಹಾಸ್ಟ್ಲೇ PG ಅನ್ನೋದು ಪೇಯಿಂಗ್ ಗೆಸ್ಟ್.
10 ನಿಮಿಷದಲ್ಲಿ ರೆಡಿ ಮಾಡ್ಬಿಡ್ತಾರೆ.
ನೋಡಿ ಇವಾಗ ಕರಿಬೇವು
ಹಾಂ. ಹಾಂ.
ಆದಮೇಲೆ ಮೆಣಸಿನ್ಕಾಯಿ,
ಹಾಂ. ಚಟಾಪಟ ಚಟಾಪಟ.
ಈರುಳ್ಳಿ,
ಹಾಂ.
ಟಮಾಟ
ಹಾಂ
ಇದನ್ನೆಲ್ಲ ಹಾಕೊಂಡು ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು.
ಗೈಸ್, ನೋಡ್ಕೊಂಡ್ರಲ್ಲ, ಈರುಳ್ಳಿ, ಟೊಮೊಟೊ, ಕರಿಬೇವು, ಹಸಿಮೆಣ್ಸಿಕಾಯಿ ಇದನ್ನೆಲ್ಲ ಹಾಕ್ಕೊಂಡು 4 ಸ್ಪೂನ್ ಆಯಿಲ್ ಜೊತೆ
ಒಂದು 5 ನಿಮಿಷ ಫ್ರೈ ಮಾಡ್ಕೋಬೇಕು.
ಹುರ್ಕೋಬೇಕು. 5 ನಿಮಿಷ ಫ್ರೈ ಮಾಡ್ಕೋಬೇಕು. ಗೈಸ್, ಫೋನು ಕರೆಕ್ಟ್ ಟೈಮ್ಗೆ ಕೈ ಕೊಡ್ತಾ ಇದೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದಾರೆ. ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹಾಕು.
ಈಗ ಒಂದು 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ.
2 ಟೇಬಲ್ಸ್ ಅಂದರೆ ನಮ್ಮ ಅಪ್ಪಂದು ದೊಡ್ಡ ದೊಡ್ಡ ಸ್ಪೂನ್ ಗೈಸ್. ನಿಮ್ಮ ಮನೇಲಿ ಚಿಕ್ಕ ಸ್ಪೂನ್ ಇದ್ರೆ ಚಿಕ್ಕ ಸ್ಪೂನು.
ಅರ್ಶಿನ ಅದಕ್ಕೂ ಹಾಕೊಂಡಿದ್ದೆ, ಇದಕ್ಕೂ ಸ್ವಲ್ಪ ಬಿತ್ತ ಬೆಳ್ಳಿಲ್ವ ಅಂತ.
ಹಾಂ. ಬಿತ್ತು ಬಿತ್ತು. ಇದೇನಿದು?
ಇದು ಮಟನ್ ಮಸಾಲ. ಮಸಾಲಕ್ಕೆ ಹಾಕೋದು, ನಾವು ಗೊಜ್ಜಿಗೂ ಬೇಕಾದ್ರೆ ಇದೇ ಹಾಕೋಬೋದು. ಹಾಂ, ಇದೊಂದು ಎರಡು ಸ್ಪೂನು.
ಅಚ್ಚಿ ಮಟನ್ ಮಸಾಲ. ಹಾಂ, ಇದೆಷ್ಟು? ಓಕೆ.
ಅದು ಸ್ಪೂನ್ ಅಳತೆ ಮಾಡೋಕ್ಕಾಗಲ್ಲ, ಒಂದು ಅಂದಾಜ್ ಮೇಲೆ ಹಾಕ್ಬೇಕಷ್ಟೆ. ಓಕೆ, ಇಲ್ಲ ಗುರು, ಐತೆ.
2 ಸ್ಪೂನ್ ಬಿಟ್ಟು ಎಲ್ಲ ಹಾಕ್ಬಿಟ್ಟೆ. ಇನ್ನೂ ಏನೇನೈತಪ್ಪ? ಪೆಪ್ಪರು.
ಪೆಪ್ಪರ್ ಪೌಡ್ರು ಒಂದು ಸ್ಪೂನ್ ಸಾಕು.
ಇವತ್ತಂತೂ ತಿನ್ನಕ್ಕಾಗಲ್ಲ ಏನು ಅಷ್ಟು ಖಾರ.
ಏನು ಮಮ್ಮಿ?
ಇವತ್ತಂತೂ ತಿನ್ನಕ್ಕಾಗಲ್ಲ ಅಷ್ಟು ಖಾರ ಇವತ್ತು ಹಾಕ್ತಿರೋದು ಜಾಸ್ತಿ.
ಏಕೆ?
ಘಾಟಿ ಇರೋದು.
ಘಾಟ್ ಅಲ್ಲಿ ಗಂಟೆ ಹೊಡಿತೈತಂತ.
ಇದನ್ನೆಲ್ಲ ಹಾಕ್ಬಿಟ್ಟು ಒಂದು 2 ನಿಮಿಷ ಇದು ಮಾಡಿಬಿಟ್ಟು ಇರು ಇರು.
ಮಾಂಸ ಹಾಕ್ಬೇಕಾ?
ಇದಕ್ಕೆ ನಾವು ತಲೆ ಮಾಂಸ ಬೇಯಿಸ್ಕೊಂಡಿರ್ತೀವಲ್ಲ ನೀರು, ಬೆಂದಿರೋ ನೀರು, ಅದನ್ನ ಎಷ್ಟು ಬೇಕಾದ್ರೂ ಅಷ್ಟು ಹಾಕೊಳ್ಳೋದು.
ಹಾಂ, ಓಕೆ.
ನೀವು ಸಾಂಬಾರ್ಗೆ ಬೇಕಾದ್ರೆ ಹಾಕೋಬೋದು,
ನಮ್ಗೆ ಎಷ್ಟು ಬೇಕೋ ಗ್ರೇವಿ ಟೈಪು ಅಷ್ಟು ಹಾಕೊಬೇಕು.
ಅಷ್ಟು ಬೇಕಾದ್ರೆ ಹಾಕೋ. ಬೀ ನೀರು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿದೆ.
ಓಕೆ.
ಇದು ಕೊಬ್ಬಿನಾಂಶ ಎಲ್ಲ ಇಲ್ಲೇ ಇರುತ್ತಲ್ಲ, ಇದನ್ನ ಹಾಕೊಂಡು ಬೇರೆ ನೀರು ಹಾಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ.
ಮಾಂಸ ಬಿಟ್ಟಿರೋ ನೀರೇ ಹಾಕ್ಕೋಬೇಕು.
ಯಾವುದು ತಿಳ್ಕೊಳ್ಳಿ, ಚಿಕನ್ ಆಗಲಿ ಮಟನ್ಗಾಗಲಿ. ಕೆಲವರು ಮಾತ್ರ ಹಾಕೊಳ್ಳಲ್ಲ.
ವಾಸನೆ ಅಂತ. ಓಕೆ, ಇದಾಯ್ತಾ ಈಗ?
ಇದು ಇದು ನಿಂಗೆ ಗೊಜ್ಜು ಬೇಕಾ ಸಾಂಬಾರು ಬೇಕಾ?
ಏನು ಮಾಡ್ರು ಓಕೆ.
ಅಲ್ಲಿ ನಿಮ್ಮ ಮಮ್ಮಿ ಕೇಳು.
ಗೊಜ್ಜು ಬೇಕಾ ಸಾಂಬಾರು ಬೇಕಮ್ಮ?
ಗೊಜ್ಜು.
ಓಕೆನಾ?
ಎಷ್ಟೊತ್ತು ಬೇಯ್ಕೋಬೇಕಿದು?
ಏನಿಲ್ಲ, ಒಂದು 5 ನಿಮಿಷ ಫಸ್ಟ್ ಬೇಯಿಸ್ಕೊಂಡಿದ್ದೀವಲ್ಲ, ಇದು ಮಳ್ಳಾದ್ಮೇಲೆ ಅದು ಹಾಕೊಂಡ್ರೆ 5ರಿಂದ 5, 5 + 5 10 ಮಿನಿಟ್ಸ್ ಕ್ಲಿಯರು.
ಹಾಂ, ಓಕೆ ಓಕೆ. ಓಕೆ
ಆಮೇಲೆ ನೀವು ಬ್ಯಾಟಿಂಗ್ ಮಾಡ್ಬೋದು.
ಓಕೆ ಓಕೆ. ಆಪೋಸಿಟ್ ನೀವೇ, ನಾನ್ ಸ್ಟ್ರೈಕರು. ಹೆಂಗೈತೆ ಮಮ್ಮಿ? ಬೆಂದಿರೋ ತಿಂತ ಇದೆಯಾ? ಬೆಂದೈತಾ ಪಕ್ಕ?
ಬೆಂದದೇ ಬಂದಿಲ್ಲ ಅಂತ ಭಟ್ರನ್ ಕೇಳು, ತಿನ್ನೋರ್ಗೆ ಏನು ಗೊತ್ತು ಪಾಪ.
ಹಾಂ, ಅವ್ರ ತಿನ್ನೋದು ಅವರೇ ತಾನಪ್ಪ.
ಒಬ್ಬೊಬ್ರು ನಾಚ್ಕೋತಾರೆ ಹೇಳಕ್ಕೆ, ಒಬ್ಬೊಬ್ರು ಬೇಯ್ದವ್ರು ಬೆಂದದೇ ನುಂಗ್ಕೋತಾರೆ, ಒಬ್ಬೊಬ್ರು ಹೇಳ್ತಾರೆ ಅನ್ಕೊಳಂಗಿರೋರು. ನೋಡಿ, ಇವಾಗ ಕಾಯಿ ಕಡಲೆ ರುಬ್ಕೊಂಡಿರೋ ಮಸಾಲೆ, ಕಾಯಿ ಕಡಲೆ, ಕೊತ್ತಂಬರಿ ಸೊಪ್ಪು, ಗಸಗಸೆ, ಚಕ್ಕೆ ಲವಂಗನ ಹಾಕೊಳ್ಬೇಕು ಇದಕ್ಕೆ.
ರುಬ್ಕೊಂಡಿರೋ ಮಸಾಲೆ ಹಾಕಬೇಕು. ಹಾಕ್ಕೊಳ್ಳಿ. ಹೇಳಿ ಈಗ.
ಮಸಾಲೆ ನೋಡಿ ಆ ಥರ ಇದೆ, ನೋಡ್ತಾ ಇದ್ರೆ ಟೆಂಪ್ಟ್ ಆಯ್ತಲ್ಲ ತಿನ್ನಬೇಕು ಅಂತ.
ಹೌದು. ಇದು ಡಾಬಾ ಸ್ಟೈಲಾ ಇಲ್ಲಾಂದರೆ ಬೇರೆ ಯಾವ್ದಾದ್ರು ಸ್ಟೈಲಪ್ಪ?
ನಾಟಿ ಸ್ಟೈಲು.
ನಾಟಿ ಸ್ಟೈಲಾ?
ಸ್ನೇಹಿತರೆ, ನಾನು ಸ್ವಲ್ಪ ದಿವಸದಿಂದ ನನಗೆ ಆರೋಗ್ಯ ಸರಿ ಇಲ್ಲ, ಅದರಿಂದ ನಾನು ಇದ್ರ ಮೇಲೆ ಇಂಟ್ರೆಸ್ಟ್ ಬಿಟ್ಬಿಟ್ಟಿದ್ದೆ.
ಹೌದು.
ಒಂದೂವರೆ ವರ್ಷದ ಹಿಂದ್ಗಡೆ ನಮ್ಮ ಮದರ್ ತೀರೋಗ್ಬಿಟ್ರು. ಅದಕ್ಕೋಸ್ಕರ ನಾವು ಉಮಾ ರಾಜೇಂದ್ರ ಅನ್ನೋ ಚಾನಲ್ನ ನಿಲ್ಲಿಸ್ಬಿಟ್ಟಿದ್ವಿ.
ಓಕೆ.
ಈಗ 1ನೇ ತಾರೀಕಿಂದ ನಾವು ಸ್ಟಾರ್ಟ್ ಮಾಡ್ತಿದ್ದೀವಿ. ನಮ್ಮ ಮುಂಚೆ ಹೆಂಗೆ ಪ್ರೋತ್ಸಾಹ, ಧೈರ್ಯ, ಸಪೋರ್ಟ್ ಮಾಡ್ತಾಯಿದ್ರು ಹಂಗೆ ಮಾಡಿ.
ಹೌದು.
ನಾವು ಬರೀ ಕುಕ್ಕಿಂಗೇ ಮಾಡೋದು.
ಹೌದು.
ಓಕೆನಾ?
ಓಕೆ, ಇವಾಗ ಹೇಳು.
ಇವಾಗ ಈ ಮಸಾಲೆ ಕುದೀತೈತೆ.
ಹಾಂ.
ಇವಾಗ ನಾವು ಬೇಯಿಸ್ಕೊಂಡಿರ್ತೀವಲ್ಲ ತಲೆ ಕಾಲು ಮಾಂಸ, ತಲೆ ಮಾಂಸ, ಅದನ್ನು ಸೋಟ್ಲಿ ನಿಧಾನಕ್ಕೆ ಹಾಕೊಳ್ಳೋದು.
ಹಾಂ. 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 ಹಾಕೊಬೇಕು.
ಸಾರು ಬೇಕಂದ್ರೆ ಈ ನೀರು ಹಾಕೊಳ್ಳೋದು. ಗೊಜ್ಜು ಬೇಕಂದ್ರೆ ಇದು ಎಷ್ಟು ಬೇಕೋ ಅಷ್ಟು
ಹಾಕೊಳ್ಳೋದು.
ಹಾಕೋದು.
ಎಷ್ಟಾಗುತ್ತೆ ಇದು?
10 minutes.
Okay.
ಇದು ಆಲ್ರೆಡಿ ಬೆಂದಾಗಿ.
ಆಯ್ತಪ್ಪ.
ನಿಂಬೆಹಣ್ಣು ಹಿಂಡ್ಬಿಟ್ಲಿ ಸರ್.
ತಿಂದ್ಬಿಡು ಮತ್ತೆ. ಗೈಸ್, ಫೈನಲಿ ತಲೆ ಮಾಂಸ ರೆಡಿಯಾಗಿದೆ. ತಿಂದು ಟೇಸ್ಟ್ ನೋಡಬೇಕು ಹೆಂಗೆ ಮಾಡಿದ್ದಾನೆ ಅಂತ. ಫೈನಲ್ ನಿಂಬೆ ಹೊಡಿತಾ ಇದ್ದಾರೆ.
ತಲೆ ಮಾಂಸಕ್ಕೆ ಕೆಲವರು ಹುಳಿನೂ ಹಾಕ್ತಾರೆ, ಬೆಲ್ಲನೂ ಹಾಕ್ತಾರೆ.
ಹಾಂ.
ನಾನು ನಿಂಬೆಹಣ್ಣು ಹಾಕ್ತಾ ಇದ್ದೀನಿ.
ಹುಳಿ ಹಾಕ್ತಾ ಇದ್ದಾರೆ.
ಹುಣಸೆ ಹಣ್ಣು ಹಾಕ್ತಾರೆ ಗುರು, ನಾನು ಇದಾಕ್ತಾ ಇದ್ದೀನಿ.
ಹಾಂ ಹಾಂ. ಓಕೆ ಓಕೆ, ಆಯಿತಾ? ಒಂದು ನಿಂಬೆಹಣ್ಣು ಹಾಕ್ತಾವೆ ನಮ್ಮಪ್ಪ. ಕೊತ್ತಂಬರಿ ಸೊಪ್ಪು ಉದುರಿಸ್ತೀಯಾ?
ಫಸ್ಟ್ ರುಬ್ಬಕ್ಕೆ ಹಾಕೊಂಡಿದ್ದೀನಿ ಗುರು.
ಓಕೆ ಗಾಯ್ಸ್, ಇದು ರೆಡಿ ಇದೆ, ತಿನ್ನೋದೊಂದೇ ಬಾಕಿ. Thank you.
Okay.
ದೇವ್ರೊಳ್ಳೇದು ಮಾಡಿ ನಿಮಗೂ ಅಷ್ಟೇ. ನೋಡಿದ್ದಕ್ಕೆ, ನೋಡ್ಬಿಟ್ಟು ಸೈಡಲ್ಲಿ ಬೆಂದಿರೋ ಮಾಂಸ ತಿಂದಿದ್ದಕ್ಕೆ ಚೆನ್ನಾಗಿರ್ಲಿ.
ಹ್ಞೂ. ಹ್ಞೂ.
ನಮ್ಮ ಅಮ್ಮಗೂ ಆ್ಯಕ್ಚುಲಿ ತಲೆ ಮಾಂಸ ಅಂತಂದರೆ ಎರಡೆರಡು ಬಾಯಿ, ಒಳ್ಳೆ ಬ್ಯಾಟ್ಸ್ಮ್ಯಾನು.
ಅಷ್ಟೊಂದು ತಿನ್ನಲ್ಲ, ಸ್ವಲ್ಪ ತಿನ್ನು.
ಹೌದು, ತಮಾಷೆಗೆ ಅಂದರೆ ಸ್ವಲ್ಪ ತಿಂತಾರೆ, ಬಟ್ ಇಷ್ಟ.
ಹ್ಞೂ.
ಮಾಡಿದಪ್ಪ ಬಡಿಸ್ತಾರದು ನಮ್ಮಮ್ಮ, ತಿನ್ನೋದು ನಾನು. ರೈಸ್, ಮುದ್ದೆ, ತಲೆ ಮಾಂಸ, ಸಾರು, ಸಾರು ಥರ ಗ್ರೇವಿ ಇದೆ, ಎರಡೂ ಐತೆ ನಮ್ಮ ಮನೇಲಿ, ಎರಡೂ ಮಿಕ್ಸು. ಪೀಸ್ ಬರಲಿ.
ಹ್ಞೂ, ಹಾಕ್ಲಾ?
ಓಕೆ.
ಹ್ಞೂ.
ಈರುಳ್ಳಿ. Okay, thank you guys. ನೋಡಿ, ಫೈನಲಿ ರೆಡಿ ಇದೆ. ಸೊ ಇದನ್ನು ನೀವು ಟೇಸ್ಟ್ ಮಾಡಬೇಕಂದ್ರೆ ವೀಡಿಯೋನ ನೋಡಿ ತಿಳ್ಕೊಂಡು ಟ್ರೈ ಮಾಡಿ, ಓಕೆನಾ? ಈಗ ಟೇಸ್ಟ್ ನೋಡೋಣ ಬನ್ನಿ. ಆರ್ಟು ಆರ್ಟಿಸ್ಟ್ ಊಟ ಮಾಡೋಕ್ಕೆ ರೆಡಿ ಇದ್ದಾರೆ ಅವರು. ಓಕೆ ಗೈಸ್, ಇವಾಗ ನೀವು ನೋಡೋದಲ್ಲ, ತಿನ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ. ನಾನು ಹೇಳ್ತೀವಿ, ಸತ್ಯನ ಬಿಟ್ಟು ಬೇರೆ ಏನು ಹೇಳಲ್ಲ.
ಸಕ್ಕತ್ತಾಗಿದೆ ಗೈಸ್, ನೆಕ್ಸ್ಟ್ ಲೆವೆಲ್ ಟೇಸ್ಟ್.
ಹ್ಞೂ.
ನೋಡಿ, ಗಂಡಂಗೆ ಸೇವೆ ನಡೀತಾ ಇದೆ.
ಹ್ಞೂ.
ಪರ್ಫೆಕ್ಟ್. ನೀವೇನಾದ್ರು ತಿನ್ಬೇಕಂತ ಆಸೆ ಪಟ್ಟರೆ ಟ್ರೈ ಮಾಡಿ, ಪಕ್ಕ ಇಷ್ಟಪಡ್ತೀರಾ. ತಿನ್ಬಿಟ್ಟು. ಕಾರಣಮ್ಮ ಕಣ್ಣಲ್ಲಿ ಬೇವರೆಲ್ಲ ಬರ್ತೈತೆ.
ಕರೆಕ್ಟಾಗಿದೆ. ಏನು?
ಹೆಂಗೆ ಟೇಸ್ಟ್ ಹೋಗ್ಲಿ ಹೇಳ್ಬಿಡು ಬೇಗ.
ಟೇಸ್ಟ್ ಚೆನ್ನಾಗೈತೆ. ಖಾರ ಜಾಸ್ತಿ ಅನ್ಕೊಂಡು ಕರೆಕ್ಟಾಗಿ ಮಾಡೈತೆ. ಟೇಸ್ಟ್ ಚೆನ್ನಾಗಿ.
ಸೂಪರಾ?
ಹ್ಞೂ.
ನೋಡಿ ಮುದ್ದೆ ಸೂಪರ್. ಅಪ್ಪ, ಸೂಪರಾಗಿ ಮಾಡಿದ್ಯಾ, thanks.
Okay.
ಏನಾರು ಹೇಳಕ್ಕೆ ಇಷ್ಟಪಡ್ತೀಯಾ?
ಇವೆಲ್ಲ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇರ್ತವೆ ವಿಡಿಯೋಗಳು, ನೋಡಿ.
ಇದು ನನ್ನ ಚಾನಲಲ್ಲಿ ಬರೋದು, ಇದು ನನ್ನ ಚಾನಲಲ್ಲಿ ಬರೋದು ಒಂದೇ.
ಹ್ಞೂ, ನಿಂತ ಹೇಮಂತ್ ಶೆಟ್ಟಿ ಚಾನಲ್ಲು ಬರುತ್ತೆ, ಕುಮಾರ್ ರಾಜರ ಚಾನಲ್ಲು ಬರುತ್ತೆ, ನೋಡಿ.
Thanks, ಸೂಪರಾಗಿ ಮಾಡಿದ್ಯಾ, thank you. ಇಷ್ಟು ಇವತ್ತಿನ ವ್ಲಾಗ್. ಟೈಮ್ 1:15 ಆಗಿದೆ, ಊಟ ಎಲ್ಲ ಮುಗೀತು. ತುಂಬಾ ಚೆನ್ನಾಗಿ ಮಾಡಿದರು. ಸೊ ನೀವೇನಾದರೂ ಟ್ರೈ ಮಾಡ್ತೀನಿ ಫ್ಯಾಮಿಲಿ ಜೊತೆ ಅಂತಂದರೆ ವೀಡಿಯೋನ ನೋಡಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಓಕೆನಾ? ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಸಿಗ್ತಾರೆ. ಬಾಯ್ ಬಾಯ್, ಟೇಕ್ ಕೇರ್.
ಇಷ್ಟು ಸಖತ್ತಾಗಿರುತ್ತೆ ಅಂತ ಅನ್ಕೊಂಡಿದ್ದಿಲ್ಲಲ್ವಾ?
ಸಖತ್ತಾಗೈತೆ ಅನ್ಕೊಂಡಿದ್ದಿಲ್ಲ, ಬಟ್ ನಮ್ಮ ಅಪ್ಪನ ಮೇಲೆ ನಂಬಿಕೆ, ಚೆನ್ನಾಗೈತೆ. ಓಕೆ ಗೈಸ್, ಮತ್ತೊಮ್ಮೆ ಕಳೆದ ಎರಡು ವೀಡಿಯೋಗೆ ನೀವು ಕೊಟ್ಟಿರೋ ಸಪೋರ್ಟು, ಪ್ರೀತಿ ಯಾವಾಗೂ ನನ್ನ ಮನಸ್ಸಲ್ಲೇ ಇರುತ್ತೆ. Thank you so much, bye bye.